ಇವರು ನನ್ನನ್ನ ಮನೆಯಲ್ಲಿ ಕರ್ಕೊಂಡೋಗಿ ನಿರಂತರ ಅತ್ಯಾಚಾರ ಮಾಡಿದ್ರು ನನ್ನ ಮೇಲೆ. ನಿನ್ನ ಮೇಲೆ ಒಂದು ಚಿಕ್ಕ ಕಂಪ್ಲೇಂಟ್ ಇದೆ, ಸ್ವಲ್ಪ ವಿಚಾರಣೆ ಮಾಡಬೇಕಾಗಿದೆ, ಏನು ಸೀನ್ ಕ್ರಿಯೇಟ್ ಮಾಡಬೇಡ, ಬಂದು ಗಾಡಿಯಲ್ಲಿ ಕೂತ್ಕೊ ಅಂತ ಯಾರೋ ಒಬ್ಬನ ಒಂದು ರಿಡ್ಸ್ ಕಾರಲ್ಲಿ ಕರ್ಕೊಂಡ್ಬಂದು ನನ್ನ ಕೂರಿಸಿದ್ರು. ದಲಿತ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಯಾವುದೆಲ್ಲ ಸ್ಟ್ರಾಂಗ್ ಸೆಕ್ಷನ್ಸ್ ಇದೆ, ಹನ್ನೆರಡು ಸೆಕ್ಷನ್ಸ್ ಅನ್ನ ಹಾಕಿ ನನ್ನನ್ನು ತಕೊಂಡೋಗಿ ಒಳಗಡೆ ಹಾಕ್ಬಿಟ್ರು ಸರ್. ನೀನು ರಾಜೇಶ್ ಪರವಾಗಿ ಮಾತಾಡ್ಲಿಕ್ಕೆ ಬಂದದ, ಅವನ ಪರವಾಗಿ ಏನಾದ್ರು ಮಾತಾಡ್ಲಿಕ್ಕೆ ಬಂದರೆ ಮತ್ತೆ ಅವಳ ಹತ್ರ ಹತ್ತು ಕೇಸ್ ಹಾಕಿಸ್ತೇನೆ ಅಂತ ಹೇಳಿದ್ರಂತೆ. ನನ್ನ ಮೇಲಿರುವಂತ ಈ ಅಪವಾದವನ್ನು ತೊಡೆದಾಕಿ, ಇವತ್ತಲ್ಲ ನಾಳೆ ಅದನ್ನ ತೊಡೆದಾಕಿದ ನಂತರನೇ ನಾನು ಮತ್ತೆ ಸತ್ರು ಪರವಾಗಿಲ್ಲ ಅಂತ ಹೇಳಿ ಎರಡು ಜೊತೆ ಬಟ್ಟೆ ಹಿಡ್ಕೊಂಡು ನಾನು ಊರು ಬಿಟ್ಟು ಬಂದವನು ಸರ್ ಮಂಗಳೂರಿಗೆ. ಎಲ್ಲ ಹೋಯ್ತಲ್ಲ, ನನ್ನ ಜೀವನನೇ ಹೋಯ್ತಲ್ಲ ಅಂತೇಳಿ ನಾನು ಕೂಗಿದೆ. ನಾನು ಸಮಾಧಾನ ಪಡಿಸಿದೆ ಅಂತೆ, ನಿನ್ನನ್ನು ನಾನು ಮದುವೆ ಆಗ್ತೇನೆ, ನಿನ್ನನ್ನು ನಾನು ತುಂಬಾ ಪ್ರೀತಿಸ್ತೇನೆ ಅಂತೇಳಿ. ನಾನೆಲ್ಲ ಜೀವನ ಕಳ್ಕೊಂಡು ಸೂಸೈಡ್ ಮಾಡಬೇಕು ಅಂತ ಹೊರಟು, ನಿನ್ನ ನನಗೆ ಬದುಕೇ ಇಲ್ಲ ಅಂತ. ಒಬ್ಬನಿಗೆ ಅಪವಾದ ಬಂದ್ರೆ ಅವ ಮಾಡಿದಾನೆ ಇಲ್ವ ಅಂತ ಯಾರು ಕೇಳೋದಿಲ್ಲ ಸರ್.
ಹ್ಮ್
ಆ ಎಲ್ಲರೂ ಸೇರಿ ಒಂದು ಕಲ್ಲು ಹಾಕೋದೆ. ನಾನು ಯಾವಾಗ ನಿನ್ನ ರೇಪ್ ಮಾಡಿದೆ? ನನ್ ಗಳಗಳ ಅತ್ತೆ ಯಾವಾಗ ನಾನೇನ್ ಮಾಡ್ಲಿ ಅಪ್ಪ ಅಮ್ಮ, ನೀವು ಜೈಲಿಗೆ ಹೋಗುದು ಶತಸಿದ್ಧ ಅಂತ. ಈ ಹೆಣ್ಣು ಮಗಳು ಅವಳದೇ ಸ್ವತಃ ಕೈಯಾರೆ ಬರೆದು ಕೊಟ್ಟ ಕಂಪ್ಲೇಂಟ್ ಒಂದೂವರೆ ಪುಟ ಇದೆ ಸರ್. ಅವಳ ಮೇಲೆ ರೇಪ್ ಆಗಿರೋದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ಮೆಡಿಕಲ್ ಅಲ್ಲಿ ಯಾವುದರಲ್ಲೂ ಪ್ರೂವ್ ಆಗಿಲ್ಲ ಸರ್. ರಾತ್ರಿ ನಾವು ಮೂರು ಗಂಟೆ ರಬ್ಬರ್ ತೋಟಕ್ಕೆ ಹೋಗ್ಬೇಕು, ಬೆಳಿಗ್ಗೆ ಹತ್ತು ಗಂಟೆ ತನಕ ಅದು ಕೆಲಸ ಇರ್ತದೆ, ಮತ್ತೆ ಹಗಲು ಪ್ರೋಗ್ರಾಮ್ ಈ ತರ ಇದ್ದದ್ದು. ಅವರು ಫ್ರೆಂಡ್ಸ್ ಹೇಳ್ತಿದ್ದಾರೆ, ನೀವು ಮತ್ತೆ ಅವಳನ್ನು ಆ ಥರ ಮಾಡಿದ್ದು ಸರಿಯಾ ಸರ್? ಎಲ್ಲ ಸ್ಟಾಪ್ ಆಯಿತು. ಮ್ಯೂಸಿಕ್ ಫೀಲ್ಡಲ್ಲಿ ನನ್ನ ನಂಬರ್ನ ಎಲ್ಲರೂ ಬ್ಲಾಕೇ ಮಾಡಿಬಿಟ್ರು. ನಮಗೆ ಸಮಸ್ಯೆಗಳು ಬಂದಾಗ ನಾವು ಫೇಸ್ ಮಾಡೋದನ್ನ ಕಲಿಯೋದು ಸರ್. ನಿಮ್ಮ ಬದುಕೊಂದು ದಿ ಎಂಡ್ಗೆ ಬಂದು ನಿಂತಾಗ ಎರಡು ಆಪ್ಷನ್ ಪ್ರತಿಯೊಬ್ಬನಿಗೂ ದೇವರು ಕೊಡ್ತಾನೆ. ಒಂದು, ನೀನು ಸಾಯ್ಬೇಕು, ಇಲ್ಲ ನೀನು ಬದುಕಬೇಕು. ಅವರ ಮೇಲೆ ನಾನು ಒಂದು ಹಠ ತೆಕ್ಕೊಂಡು ಇವತ್ತು ಫೇಸ್ಬುಕ್ ಲೈವ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟನ್ನೇ ತಂದು ಇವತ್ತು ಸಾವಿರಾರು ಜನ ಸಿಂಗರ್ಸ್ ಇದೊಂದು ಹೊಸ ಕಾನ್ಸೆಪ್ಟೇ ತಂದಿದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಸರ್, ಈಗ ಬದುಕು ತುಂಬ ಪಾಠ ಕಲಿಸುತ್ತೆ ಅಂತ ಅನೇಕ ಹಿರಿಯವರು ಹೇಳೋದನ್ನು ನಾವು ಕೇಳಿದ್ದೀವಿ.
ಹೌದು,
ಸೊ ನನಗೆ ನಿಮ್ಮ ಬದುಕಿನ ಕೆಲವೊಂದು ಗಾಥೆಗಳು ಗೊತ್ತು. ಸೊ ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಎಡವಟ್ಟುಗಳಾಗಿತ್ತು ಅನ್ನೋದು ಗೊತ್ತು.
ಹಾ
ಇದ್ರ ಮಧ್ಯೆ ಒಂದು ಕೋರ್ಟ್ ಕೇಸು, ಪೊಲೀಸ್ ಕೇಸು ಇದರಿಂದೆಲ್ಲ ಸಿಕ್ಕಾಕೊಂಡಿದ್ರಿ ನೀವು ಒಂದಿಷ್ಟು ವರ್ಷಗಳ ಹಿಂದೆ ಅಂತ.
ಹೌದು
ಏನು ಸರ್ ಅದು, ಏನು ಮ್ಯಾಟ್ರ್ ಏನು, ಅದ್ರ ಬಗ್ಗೆ ಹೇಳ್ಬೋದು? ಯಾಕಂದರೆ ಅರವಿಂದ್ ವಿವೇಕ್ ಅವ್ರನ್ನ ನಾವೆಲ್ಲ ಫೇಸ್ಬುಕ್ ಸಿಂಗರ್ ಆಗಿ ನೋಡಿದ್ದೀವಿ.
ಹಾ
ಸೊ ಒಳ್ಳೆ ಲೈವನ್ನು ಕೊಡ್ತಾರೆ. ಸೊ ಮ್ಯೂಸಿಕಲ್ಲಿ ಅವ್ರಿಗೆ ತುಂಬ ಆಸಕ್ತಿ ಇದೆ ಅನ್ನೋದು ಗೊತ್ತು.
ಹಾ
ಅದೇ ಮ್ಯೂಸಿಕಲ್ಲಿ ಇದ್ದುಕೊಂಡೆ ಏನೋ ಒಂದು ಬ್ಯಾಡ್ ಬ್ಯಾಡ್ ಆಗಿ ಒಂದಿಷ್ಟು ಕಮೆಂಟ್ಸ್ಗಳು ಅಥವಾ ಹಿಂಗೆ ಹಿಂಗೆ ಆಯ್ತಂತೆ, ಅರವಿಂದ್ ಅವರು ಹಿಂಗೆ ಮಾಡಿದ್ರಂತೆ ಅಂತೆಲ್ಲ ಆಯ್ತು.
ಹಾ
ಅದು ಏನು ಇನ್ಸಿಡೆಂಟ್ ಸರ್ ಅದು?
ಸರ್, ಅದು ಇತ್ತೀಚೆಗೆ ತೀರಾ ವೈರಲ್ ಆಗಿದ್ದು, ಒಬ್ಬರು ಹೆಣ್ಣು ಮಗಳು ಬೆಂಗಳೂರಲ್ಲಿ ಕೂತ್ಕೊಂಡು ನನಗೆ ಹಿಗ್ಗ ಮುಗ್ಗ ತುಂಬ ಹೊಲಸಾದ ಭಾಷೆಯಲ್ಲೆಲ್ಲ ಬೈದು ನನಗೆ ಅದು ವಿಡಿಯೋ ಮಾಡಿರೋದು ಸಿಕ್ಕಾಪಟ್ಟೆ ವೈರಲ್ ಆಯಿತು.
ಹಾಂ ಹಾಂ ಓಕೆ
ಆ ವಿಡಿಯೋ ಮಾಡೋದಕ್ಕಿಂತ ಸ್ವಲ್ಪ ದಿವಸದ ಮೊದಲು ಆ ಹೆಣ್ಣು ಮಗಳು ನನಗೆ ತುಂಬ ಬ್ಲ್ಯಾಕ್ ಮೇಲ್ ಮಾಡಿದ್ಲು.
ಹಾಂ
ನನ್ನ ಹತ್ರ ದುಡ್ಡು ತೆಕ್ಕೊಂಡು ನೀನಿದನ್ನು ಹೊರಗಡೆ ಹೇಳಿದರೆ ನಿನ್ನ ಮಾನ ಮರ್ಯಾದೆ ಹರಾಜಾಗ್ತೇನೆ, ಈ ಥರ ಈ ಥರ ಎಲ್ಲ ಮಾತಾಡ್ತೇನೆ ಅಂತೇಳಿ ಬಿಟ್ಟರು. ಬಟ್ ನಾವು ನ್ಯಾಯಯುತವಾಗಿದ್ದರಿಂದ ನಾನು ಕಂಪ್ಲೇಂಟ್ ಮಾಡಿದೆ. ಅದರ ನಂತರ ಆ ಮ್ಯಾಟ್ರು ಬಂತು.
ಹ್ಞೂ
ಅದರ ನಂತರ ಇಡೀ ವರ್ಲ್ಡ್ ವೈಡ್ ಜಗಜ್ಜಾಗೀರಾಯ್ತು ನೀವೀಗ ಹೇಳಿದ ವಿಷಯ, ಅರವಿಂದ್ ವಿವೇಕ್ ಅವರ ಲೈಫಲ್ಲೂ ಏನೋ ಈ ಥರ ಕೇಸುಗಳೆಲ್ಲ ಆಗಿತ್ತಂತೆ, ಪ್ರಾಬ್ಲಮ್ ಆಗಿತ್ತಂತೆ ಅಂತ ಹೇಳಿ. ಸೊ ಎರಡು ಸಾವಿರದ ಹದಿನೆಂಟನೇ ಇಸವಿ ಸರ್, ನಾನೆಲ್ಲ ಜೀವನ ಕಳ್ಕೊಂಡು ಸೂಸೈಡ್ ಮಾಡಬೇಕು ಅಂತ ಹೊರಟು, ನಿನ್ನ ನನಗೆ ಬದುಕೇ ಇಲ್ಲ ಅಂತ. ಸೊ ಅದರ ನಂತರ ನಾನು ಸಾಯೋಕ್ಕೆ ಭಯ ಆಗಿ ಇಲ್ಲಿಗೆ ಬಂದದ್ದು. ಸೊ ಅದೊಂದು ಇನ್ಸಿಡೆಂಟ್ ಏನಾಗಿತ್ತು ಅಂತ ಹೇಳಿದ್ರೆ, ನನಗೆ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಕಾಂಪಿಟಿಷನ್, ಅವಾಗೆಲ್ಲ ಸಿಂಗಿಂಗ್ ಕಾಂಪಿಟಿಷನ್ಗೆ ತುಂಬ ಹೋಗ್ತಾ ಇದ್ದೆ. ನಾನು ಸಿಂಗಿಂಗ್ ಕಾಂಪಿಟೇಷನು, ನನ್ನ ಮಗಳು ಡ್ಯಾನ್ಸ್ ಮಾಡ್ತಾಳೆ, ಡ್ಯಾನ್ಸಿಂಗ್ ಕಾಂಪಿಟೇಷನ್ ಇದೇ ಬಂಟ್ವಾಳದಲ್ಲಿ ಆದಂಥ ಒಂದು ಕಾರ್ಯಕ್ರಮದಲ್ಲಿ. ಅಲ್ಲಿ ಸಿಂಗಿಂಗ್ ಕಾಂಪಿಟೇಷನ್ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ನಾಲ್ಕು ಜನ ಓದ್ದು ನಾವು. ಅಲ್ಲೊಂದು ಹುಡುಗಿ ಪರಿಚಯ ಆಗ್ತಾಳೆ ನಮಗೆ. ಪರಿಚಯ ಆಗಿ ಆ ಸಿಂಗಿಂಗ್ ಕಾಂಪಿಟೇಷನ್, ಅವಳು ಸಿಂಗರು, ಅವಳು ಈ ಥರ ತುಂಬ ಕನಸು ಇಟ್ಕೊಂಡು ಬಂದಂಥ ಹುಡುಗಿ. ಎಲ್ಲ ಸಿಂಗಿಂಗ್ ಆದಮೇಲೆ ಅವಳಿಗೆ ಫಸ್ಟ್ ಪ್ರೈಸ್ ಬಂತು, ನನಗೆ ಸೆಕೆಂಡ್ ಪ್ರೈಸ್ ಬಂತು. ಹಾಗೆ ರಾತ್ರಿ ಒಂದು ಹತ್ತುವರೆ ಆಗಿದೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಗುವಾಗ. ಸಭಾ ಕಾರ್ಯಕ್ರಮ ಎಲ್ಲ ಮುಗಿದ ನಂತರ ಪ್ರೈಸ್ ಅಂತೇಳಿ ನಾವು ಖಾಲಿ ಒಂದು ಹತ್ತೈವತ್ತು ಜನ ಆ ದೊಡ್ಡ ಸಭಾಂಗಣದಲ್ಲಿ ಪ್ರೈಸ್ ಇರೋರು ಮಾತ್ರ ಕೂತಿದ್ದೇವೆ, ಇದಾಗ್ತಾ ಉಂಟು. ಈ ಹುಡುಗಿ ಮಾತ್ರ ಒಬ್ಬಳೇ ಕೂತಿದ್ಲು. ಹಾಗೆ ನಾನು ಕೇಳಿದೆ, ಮನೆಯಿಂದ ಯಾರು ಬರಲಿಲ್ವ ಅಂತ. ಅಲ್ಲೇ ಪರಿಚಯ ಆಗಿದ್ದು, ಇಲ್ಲ ಬರಲಿಲ್ವ ಅಂತ ಕೇಳಿದೆ. ಇಲ್ಲ ಯಾರು ಬರಲಿಲ್ಲ, ಮನೆಯವರಿಗೆ ಫೋನ್ ಮಾಡಿದ್ರು ತೆಗಿತಾ ಇರಲಿಲ್ಲ. ಸೊ ಹಾಗೆ ಪರಿಚಯ ಆದಂಥ ಒಂದು ಹೆಣ್ಣು ಮಗಳು. ಸೊ ಅವತ್ತು ರಾತ್ರಿ ನನ್ನ ಹೆಂಡತಿ ಮಕ್ಕಳನ್ನು ಅಲ್ಲೇ ನಿಲ್ಲಿಸಿ ನಾನು ಅಲ್ಲಿಂದ ಆರು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಕುಕ್ಕಾಜೆ ಅನ್ನೋ ಒಂದು ಪ್ರದೇಶಕ್ಕೆ ಅವರ ಮನೆಗೆ ನಾನೇ ಬಿಟ್ಟು ಬಂದೆ ನನ್ನ ಬೈಕಲ್ಲಿ. ನನ್ನ ಹೆಂಡತಿ ಮಕ್ಕಳನ್ನ ಅಲ್ಲೇ ಸಭಾಂಗಣದಲ್ಲಿ ಇರಿಯಪ್ಪ, ಅವ್ರು ಯಾರು ಇಲ್ಲ, ಒಂದು ಹೆಣ್ಣು ಮಗಳಲ್ಲ, ಯಾರು ಫೋನು ತೆಗಿತಾ ಇರಲಿಲ್ಲ, ಹೇಗೆ ಹೋಗ್ತಾರೆ ಅಂತೇಳಿ. ಸೊ ಹಾಗೆ ಹೋಗಿ ಬರ್ತಿರುವಾಗ ಅವ್ರು ನಮ್ಗೆ ಹೇಳಿದ್ರು, ನನಗೂ ಸಂಗೀತದಲ್ಲಿ ತುಂಬ ಆಸಕ್ತಿ ಇದೆ, ತುಂಬ ಮೇಲೆ ಬರಬೇಕು ಹಾಗೆ ಅಂತೆಲ್ಲ ನನ್ನ ಹತ್ರ ಹೇಳಿದ್ರು. ನಾನು ಮೊದಲಿಂದ ನೀವು ಹೊಸಬರಿಗೆ ತುಂಬ ಸಪೋರ್ಟ್ ಮಾಡ್ತೀನಲ್ಲ, ನಾನೇ ಹೇಳಿದೆ ನನಗೂ ಈ ಥರ ತುಂಬ ಕನಸಿದೆ, ನೀವು ಬನ್ನಿ ನಮ್ಮ ಜೊತೆ ಬನ್ನಿ, ನಾವು ಸಿಂಗಿಂಗ್ ಪ್ರಾಕ್ಟೀಸ್ ಮಾಡಿ, ಹೊಸಬರಾಗ ಸಿಂಗಿಂಗ್ ಫೀಲ್ಡಿಗೆ ಅವರು ಸಿಂಗಿಂಗ್ ಪ್ರಾಕ್ಟೀಸ್ ಮಾಡಿ, ನಮ್ಮ ಮನೆ ಇರೋದು ಮಡಂತ್ಯಾರಲ್ಲಿ, ಹೀಗೆ ಬನ್ನಿ ಅಂತೇಳಿ. ಹಾಗೆ ಆ ಹುಡುಗಿದ್ದು ಪರಿಚಯ ಆಗಿ, ಆ ಹುಡುಗಿ ಆಗ ಬಂಟ್ವಾಳದಲ್ಲಿ ಡಿಪ್ಲೊಮಾ ಮಾಡ್ತಿದ್ದಂಥ ಹುಡುಗಿ. ಅವರು ಎಸ್ ಸಿ ಎಸ್ ಟಿ ಸಮುದಾಯದವರಂತೆ. ನಾನು ಯಾರ ಹತ್ರನೂ ಜಾತಿ ಕೇಳೋದಿಲ್ಲ, ಯಾಕೆಂತ ಹೇಳಿದ್ರೆ ನನ್ನನ್ನು ಮ್ಯೂಸಿಕ್ ಫೀಲ್ಡಲ್ಲಿ ತಂದು ನನ್ನ ಮೊದಲ ಕಾರ್ಯಕ್ರಮ ನನ್ನ ಟೀಮಿಂದ ಮಾಡಿಸಿದ್ದೇ ದಲಿತ ಇದು ಅಂಬೇಡ್ಕರ್ ಜಯಂತಿ ಅವತ್ತು ಮೇ ಹದಿನಾಲ್ಕನೇ ತಾರೀಕು ನನ್ನ ಕಾರ್ಯಕ್ರಮ ಮಾಡಿಸಿ, ಅದೆಲ್ಲ ದಲಿತರೇ. ಇವತ್ತು ನನ್ನ ಈ ಮಟ್ಟಕ್ಕೆ ಬೆಳೆಸಲಿಕ್ಕೆ ಸ್ಟಾರ್ಟಿಂಗಲ್ಲಿ ಹೆಜ್ಜೆ ನನಗೆ ಸಪೋರ್ಟ್ ಆಗಿ ನಿಂತವರೇ ನಮ್ಮ ಮಾಲಾಡಿ ಗ್ರಾಮದ ದಲಿತರು. ಇವತ್ತಿಗೂ ಅವ್ರು ನನ್ನ ಜೊತೆಗಿದ್ದಾರೆ. ನನ್ನ ಮನೆಗೆ ಎಲ್ಲರೂ ಬರ್ತಾರೆ, ನಾನು ಎಲ್ಲರ ಮನೆಗೆ ಹೋಗ್ತಾರೆ. ಯಾರ ಹತ್ರನೂ ನಾನು ಯಾವತ್ತೂ ಒಂದಿನ ನಾನು ಜಾತಿ ಯಾವುದು ಕೇಳಿದವರಲ್ಲ. ನಾನು ಈ ಹುಡುಗಿ ಹತ್ರನೂ ಕೇಳಿಲ್ಲ ನೀವು ಯಾವ ಜಾತಿ ಏನು ಅಂತ, ನನಗದು ಅಗತ್ಯ ಇಲ್ಲ. ಕೇಸ್ ಆದ್ಮೇಲೆ ಜಾತಿ ಬಂದದ್ದು ಎಸ್ ಸಿ ಎಸ್ ಟಿ ಅಂತ ಅಂತೇಳಿ ನನಗೆ ಗೊತ್ತಿಲ್ಲ. ಸೊ ಆಮೇಲೆ ಆ ಹೆಣ್ಮಗಳು ನಮ್ಮ ಮನೆಗೆ ಬರ್ತಾ ಇದ್ಲು, ರಜೆ ಇರುವಾಗೆಲ್ಲ ಬರೋದು, ಆಮೇಲೆ ಸಿಂಗಿಂಗ್ ಪ್ರಾಕ್ಟೀಸ್ ಮಾಡೋದು. ಕೆಲವು ದಿನ ನಮಗೆ ಪ್ರೋಗ್ರಾಮ್ ಇದ್ರೆ, ಸ್ಟಾರ್ಟಿಂಗಲ್ಲೆಲ್ಲ ಪ್ರೋಗ್ರಾಮ್ ಇದ್ರೆ ನಾನು ಅವರ ಮನೆಗೆ ನಾನೇ ಕರ್ಕೊಂಡೋಗಿ ಬಿಟ್ಟು ಬರ್ತಾ ಇದ್ದೆ. ಆಮೇಲೆ ನಾನಾಗ ರಬ್ಬರ್ ಟ್ಯಾಪಿಂಗ್ ಮಾಡ್ತಾ ಇದ್ದೆ ಸರ್. ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆ ಎದ್ದು ರಬ್ಬರ್ ತೋಟಕ್ಕೆ ಹೋಗಬೇಕಾಗಿತ್ತು. ಸೊ ಆ ಸಮಯದಲ್ಲಿ ನಮಗೆ ರಾತ್ರಿ ಪ್ರೋಗ್ರಾಮ್ ಇದ್ರೆ ನಾನು ಅವರ ಮನೆಗೆ ಬಿಟ್ಟು ಬಂದು ಪುನಃ ನನಗೆ ರಾತ್ರಿ ಟ್ಯಾಪಿಂಗ್ ಹೋಗ್ಲಿಕ್ಕೆ ಕಷ್ಟ ಆದಾಗ ಅವರ ಅಮ್ಮ ಏನು ಹೇಳಿದ್ರು, ಏನು ತೊಂದರೆ ಇಲ್ಲ, ಅವ್ರ ಹೆಂಡತಿ ಮಕ್ಕಳು ಎಲ್ಲ ಅವರ ಫ್ಯಾಮಿಲಿ ಎಲ್ಲ ಈ ಥರ ರಾತ್ರಿ ಪ್ರೋಗ್ರಾಮ್ ಇದ್ರೆ ಅವರಿಗೆ ತೊಂದರೆ ಆಗ್ಬೋದು, ನೀನು ಅವರ ಮನೆಯಲ್ಲೇ ನಿಲ್ಲು, ತೊಂದರೆ ಇಲ್ಲ ಅಂತ. ಸೊ ಅದರ ನಂತರ ನಮಗೆ ಪ್ರೋಗ್ರಾಮ್ಸ್ ತುಂಬ ಬರ್ತಾ ಇತ್ತು ನನಗೂ ಆ ಹುಡುಗಿಗೂ.
ಆಮೇಲೆ ನಮ್ಮ ಮನೇಲೆ ಉಳ್ಕೊಳ್ತಾ ಇದ್ರು ನನ್ನ ಹೆಂಡತಿ. ಇವತ್ತಿಗೆ ಪ್ರತೀಕ್ಷಾ ಸೌಜನ್ಯಗೆ ನಮ್ಮ ಮನೇಲಿ ಇದ್ದಾರೆ, ಅದೇ ತರ ನಮ್ಮ ಮನೆಯಲ್ಲೇ ಇದ್ದಂಥ ಹೆಣ್ಣು ಮಗಳು. ಸಾಧಾರಣ ಒಂದು ವರ್ಷ ಇದ್ರು ಸರ್. ನಾವು ತುಂಬಾ ಪ್ರೋಗ್ರಾಮ್ಸ್ ಎಲ್ಲ ಮಾಡಿದ್ದೇವೆ. ಆಮೇಲೆ ಒಂದು ದಿನ ಮನೆಗೆ ಹೋದವರು ಅವರ ಅಪ್ಪನಿಗೂ ನನಗೂ ಗಲಾಟೆ ಆಯಿತು ದುಡ್ಡಿನ ವಿಚಾರದಲ್ಲಿ. ಅವರ ಮನೆಯಲ್ಲಿ ಏನೋ ಗಲಾಟೆ ಆಯಿತು. ಹೋದಾಗ ಅವಳು ನನಗೆ ಮೆಸೇಜ್ ಹಾಕಿದ್ಲು. ಹೋದಾಗ ನೋಡಿ, ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಹದಿನೆಂಟನೇ ಇಸ್ವಿ ನಮ್ಮ ಮನೆಯಿಂದ ಹೋದ್ರು ಅವರು, ಆ ಹುಡುಗಿ. ಇಪ್ಪತ್ತ ಒಂದನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ನನಗೆ ಕಾರ್ಕಳ ಮುನಿಯಾಲಲ್ಲಿ ಕಾರ್ಯಕ್ರಮ ಸರ್, ಮದುವೆ ಕಾರ್ಯಕ್ರಮ. ಅಲ್ಲಿ ಆ ಹುಡುಗಿ ಬರಬೇಕಾಗಿತ್ತು. ಸೊ ಆ ಹುಡುಗಿ ಬರಲಿಲ್ಲ. ನನಗೆ ಹೋದ ತಕ್ಷಣ ಹತ್ತೊಂಬತ್ತನೇ ಸಂಜೆ ಒಂದು ಮೆಸೇಜ್ ಮಾಡಿದ್ಲು, ಮನೆಯಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಇಲ್ಲೆಲ್ಲರೂ ಕೂತ್ಕೊಂಡು ಗುಸುಗುಸು ಮಾತಾಡ್ತಾ ಇದ್ದಾರೆ ಅಂತ. ಅದೇ ಅವಳಿಂದ ಬಂದ ಕೊನೆಯ ಇದು ಮೆಸೇಜ್ ಸರ್ ನನಗೆ. ಆಮೇಲೆ ಅವಳು ಹೇಳಿದ್ರು, ನೋಡಿ ಇಲ್ಲಿ ಅಪ್ಪ ಗಲಾಟೆ ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆ ಮಾತಾಡ್ಬೇಕಂತೆ ಅಂತೇಳಿ. ಅಪ್ಪ ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ಅವ್ರು ಕುಡಿದಿದ್ರು ತುಂಬ, ಅವರಪ್ಪ ನನಗೆ ತುಂಬ ಕೆಟ್ಟ ಶಬ್ದದಲ್ಲಿ ಬೈದರು. ಆವಾಗ ನಾನು ಸ್ವಲ್ಪ ಬಿಸಿ ರಕ್ತದವನು, ನಾನು ಬೈದೆ. ಆಚೆ ಗಲಾಟೆ ಆಯಿತು, ಜೋರಾಯಿತು. ಅವ್ರು ಇಮಿಡಿಯೇಟ್ ರಾತ್ರಿ ರಾತ್ರಿ ಫೋನ್ ಮಾಡಿ ಅವರ ದಲಿತ ಸಂಘರ್ಷ ಸಮಿತಿಯವರಿಗೆಲ್ಲ ಹೇಳಿದರು. ಸಮಿತಿಯವರೆಲ್ಲ ಅವರ ಮನೆಗೆ ಬಂದ್ರಂತೆ. ರಾತ್ರೋ ರಾತ್ರಿ ಹೋಗಿ ಈ ಹುಡುಗಿ ಹತ್ರನೇ ನನ್ನ ಹೆಸರಲ್ಲಿ ಕಂಪ್ಲೇಂಟ್ ಕೊಟ್ಟರು. ಸರ್, ನಾನು ಇಪ್ಪತ್ತೊಂದನೇ ತಾರೀಕು ಕಾರ್ಕಳ ಮುನಿಯಾಲಲ್ಲಿ ಕಾರ್ಯಕ್ರಮದಲ್ಲಿ ಇದ್ದೇನೆ. ಪೊಲೀಸರು ಬಂದು ಸಿವಿಲ್ ಡ್ರೆಸ್ ಹಾಕೊಂಡು ಇಬ್ಬರು ಪೊಲೀಸರು ಬಂದು ಅಲ್ಲಿ ಕಾರ್ಯಕ್ರಮ ಕೂತಿದ್ದಾರೆ. ನನಗೆ ವಿಷಯ ಗೊತ್ತಿಲ್ಲ. ಕಾರ್ಯಕ್ರಮ ಆದ ತಕ್ಷಣ ನನ್ನ ಹೆಸರು ಸರ್, ನನ್ನ ಮೂಲ ಹೆಸರು ರಾಜೇಶ್ ಕೆ ಅಂತೇಳಿ. ನಾನು ಈ ಸಂಗೀತ ಕ್ಷೇತ್ರದಲ್ಲಿ ಹೆಸರು ಬದಲಾಯಿಸ್ಕೊಂಡದ್ದು. ರಾಜೇಶ್, ನಾನು ಈ ಥರ ಬಂಟ್ವಾಳ ಸ್ಟೇಷನಿಂದ ಬಂದೆ, ನಾನು ಪೊಲೀಸು, ನಿನ್ನ ಮೇಲೆ ಒಂದು ಚಿಕ್ಕ ಕಂಪ್ಲೇಂಟ್ ಇದೆ, ಸ್ವಲ್ಪ ವಿಚಾರಣೆ ಮಾಡಬೇಕಾಗಿದೆ, ಏನು ಸೀನ್ ಕ್ರಿಯೇಟ್ ಮಾಡಬೇಡ, ಬಂದು ಗಾಡಿಯಲ್ಲಿ ಕೂತ್ಕೊ ಅಂತ ಯಾರೋ ಒಬ್ಬನ ಒಂದು ರಿಡ್ಸ್ ಕಾರಲ್ಲಿ ಕರ್ಕೊಂಬಂದು ನನ್ನ ಕೂರಿಸಿದ್ರು. ನನಗೆ ಏನಕ್ಕೆ ಇವರು ಕರ್ಕೊಂಡು ಹೋಗ್ತೀರಿ, ನನ್ನ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟರು? ಈಗ ಅವರ ಅಪ್ಪನಿಗೂ ನನಗೂ ಗಲಾಟೆ, ಅದು ನಾರ್ಮಲ್ ಆಗಿ ನಾವು ಮೈಂಡಲ್ಲಿ ಇಟ್ಕೊಳ್ಳೋದಿಲ್ಲ, ಅಂಥ ದೊಡ್ಡ ವಿಷಯಗಳಲ್ಲ. ಅವರ ಮನೆ ನನ್ನ ಮನೆ ಎಲ್ಲ ಒಂದೇ ಮನೆ ಥರ ಇದ್ಕೊಂಡದ್ದು, ಮಾತುಗಳು ಬರುತ್ತೆ. ನನಗಿದು ಮ್ಯಾಟ್ರ್ ಗೊತ್ತಿಲ್ಲ ಸರ್. ಬಂಟ್ವಾಳ ಸ್ಟೇಷನ್ ಕರ್ಕೊಂಡೋಗಿ ಅವನದು ಬಟ್ಟೆ ಎಲ್ಲ ತೆಗೆದು ಲಾಕಪ್ ಒಳಗೆ ಹಾಕಿ ಅಂದರು. ಅವಾಗ ನನಗೆ ನಿಜವಾಗ್ಲೂ ಟೆನ್ಷನ್ ಆಯಿತು, ಏನಕ್ಕೆ ಇವರು ಕರ್ಕೊಂಬಂದಾರೆ ಗೊತ್ತಿಲ್ಲ ಸರ್, ನನ್ನ ಮೇಲೆ ಯಾರು ಕಂಪ್ಲೇಂಟ್ ಮಾಡಿದ್ದಾರೆ, ಏನಕ್ಕೆ ಕರ್ಕೊಂಬಂದೀರಾ ಅಂತ ನಾನು ಅಲ್ಲಿ ಕೇಳಾಗ ಎ ಎಸ್ ಸಿ ಅವರು ಕರೆದು ಒಂದು ಕಂಪ್ಲೇಂಟನ್ನು ತೋರಿಸ್ತಾರೆ ಸರ್ ನನಗೆ. ಈ ಹೆಣ್ಣು ಮಗಳು ಅವಳದೇ ಸ್ವತಃ ಕೈಯಾರೆ ಬರೆದು ಕೊಟ್ಟ ಕಂಪ್ಲೇಂಟು, ಒಂದೂವರೆ ಪುಟ ಇದೆ ಸರ್. ಏನು ಕಂಪ್ಲೇಂಟ್ ಗೊತ್ತಾ? ಇವರು ನನ್ನನ್ನು ಮನೆಯಲ್ಲಿ ಕರ್ಕೊಂಡೋಗಿ ನಿರಂತರ ಅತ್ಯಾಚಾರ ಮಾಡಿದ್ರು ನನ್ನ ಮೇಲೆ, ನನ್ನನ್ನು ಮದುವೆ ಆಗ್ತೇನೆ ಅಂತ ನಂಬಿಸಿದ್ರು ಸರ್. ನನಗೆ ಮದುವೆಯಾಗಿ ಆಲ್ರೆಡಿ ಎರಡು ಮಕ್ಕಳಿದ್ದಾರೆ. ಎರಡ್ ಸಾವಿರದ ಐದರಲ್ಲಿ ನನ್ನ ಮದುವೆ ಆದ್ದು. ಈ ಘಟನೆ ಆಗಿರೋದು ಎರಡ್ ಸಾವಿರದ ಹದಿನೆಂಟರಲ್ಲಿ, ಹದಿಮೂರು ವರ್ಷದ ನಂತರ. ನನ್ನ ಮಕ್ಕಳು ಚಿಕ್ಕವರು, ಶಾಲೆಗೆ ಹೋಗ್ತಿದ್ದಾಗ ನನ್ನ ಮನೆಯಿಂದಲೇ ಹೋಗಿ ಹೇಳೋದು ಈ ತರ ಆಗಿದೆ. ಮತ್ತೆ ನಾನು ಇದೊಂದು ದಿಗ್ಭ್ರಮೆಗೊಂಡು ಓಡಿ ಬಂದು ನನ್ನ ಅಮ್ಮನ ಹತ್ರ ವಿಚಾರ ಎಲ್ಲ ಹೇಳಿದಾಗ, ನನ್ನ ಅಪ್ಪ ಫೋನ್ ಮಾಡಿ ಅವರೇ ಕೇಳಿದಾಗ ನನ್ನ ಅಪ್ಪನಿಗೆ ಜೀವ ಬೆದರಿಕೆ ಹಾಕಿದ್ರು, ಕೊಲ್ತೇನೆ ಹೇಳಿದ್ರು, ಅದು ಮಾಡಿದ್ರು ಇದು ಮಾಡಿದ್ರು ಅಂತ. ಸರ್ ಏನು ಏನಾಗ್ತಿದೆ ಅಂತ ಗೊತ್ತಾಗೋದ್ರೊಳಗಡೆನೆ ಸರ್ ಇವರು ನನ್ನ ಮೇಲೆ ಎಫ್ ಐ ಆರ್ ಹಾಕಿ ದಲಿತ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಯಾವುದೆಲ್ಲ ಸ್ಟ್ರಾಂಗ್ ಸೆಕ್ಷನ್ಸ್ ಇದೆ ಹನ್ನೆರಡು ಸೆಕ್ಷನ್ಸ್ ಅನ್ನ ಹಾಕಿ ನನ್ನನ್ನು ತಗೊಂಡೋಗಿ ಒಳಗಡೆ ಹಾಕ್ಬಿಟ್ರು ಸರ್. ಏನು ಆಗ್ತಾ ಇದೆ ಏನು ಮಾಡಿದ್ದೇನೆ ಗೊತ್ತಾಗುವಾಗಲೇ ನಾನು ಒಳಗಡೆ ಇದ್ದೆ ಸರ್.
ಏನ್ ಮಾಡ್ಬೇಕು? ಹೆಂಡತಿಗೆ ಒಂದು ಹೇಳಲಿಕ್ಕೆ ಗೊತ್ತಾಗ್ತಿಲ್ಲ, ಮಗಳಿಗೆ ನಾನು ಎಲ್ಲಿದ್ದೇನೆ ಅನ್ನೋದು ಯಾರಿಗೂ ಗೊತ್ತಿಲ್ಲದ ಪರಿಸ್ಥಿತಿ ಆಯ್ತು.
ಓಕೆ.
ಮೂವತ್ತಾರು ದಿನ ನಾನು ಒಳಗಿದ್ದೆ ಸರ್. ಮೂವತ್ತಾರನೇ ದಿನದಲ್ಲಿ ನನಗೆ ಜಾಮೀನಾಯಿತು. ಚಾರ್ಜ್ ಶೀಟ್ ಬರಲಿಲ್ಲ, ಎಫ್ ಐ ಆರ್ ಮೇಲೆ ಜಾಮೀನಾಯಿತು. ನಲವತ್ತ ಮೂರನೇ ದಿವಸ ನಾನು ಹೊರಗಡೆ ಬಂದೆ. ಹೊರಗಡೆ ಬಂದು ನನ್ನ ಊರಿಗೆ ಹೋದಾಗ ಸರ್, ಎಲ್ಲ ನನ್ನನ್ನು ನೋಡಿ ನಗ್ತಾ ಇದ್ದಾರೆ.
ಹ್ಮ್
ನಿಮಗೆ ಗೊತ್ತಲ್ಲ ಒಂದು ಯಾವ ಥರ ಇರುತ್ತೆ, ಒಬ್ಬನಿಗೆ ಅಪವಾದ ಬಂದರೆ ಅವ ಮಾಡಿದಾನೆ ಇಲ್ವಂತ ಯಾರೂ ಕೇಳೋದಿಲ್ಲ ಸರ್.
ಹ್ಮ್
ಆ ಎಲ್ಲರೂ ಸೇರಿ ಒಂದು ಕಲ್ಲು ಹಾಕೋದೆ.
ಹೌದು
ಗಂಡು ಮಕ್ಕಳ ಅಂದ್ರೆ ಈ ದೇಶದಲ್ಲಿ ಹೆಣ್ಣು ಮಕ್ಕಳ ಕಾನೂನು ಆ ಥರ ಇದೆ. ಅವ್ರು ಏನು ಹೇಳಿದ್ರು ಜನ ಬಂದು ಫಸ್ಟಿಗೆ ಹೊಡಿಯೋದೆ, ನೀನು ಮಾಡಿದ್ಯಾ, ನೀನು ಇಲ್ವಾ, ಅವಳು ಹೇಳ್ತಾನೆ, ಯಾರು ಕೇಳಲ್ಲ ಸರ್.
ಹೌದು
ಬಡಿಯೋದೆ ಬಂದು, ಹುಡುಗ ಮಾಡಿದ್ರು ಅವ ಮಾಡಿದ್ರು ಮಾಡದಿರ್ತಾರೆ.
ಹೌದು
ಊರಿಗೆ ಹೋದಾಗ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ನನ್ನನ್ನು ನೋಡಿ ನಗ್ತಾ ಇದ್ದಾರೆ ಸರ್.
ಹ್ಮ್
ತೀರಾ ತೀರಾ ಅವಮಾನ ಆಯ್ತು, ಅಷ್ಟೇ ಹೆಸರಿದ್ದ ನನಗೆ ಈ ಥರ ಯಾಕಾಯ್ತು ಅಂತ. ಸೊ ಅದರ ನಂತರ ಏನಾಯ್ತು, ನಾನು ಇಲ್ಲ, ನನ್ನ ಹೆಂಡತಿ ಮಕ್ಕಳ ಜೊತೆಗೂ ಇರ್ಲಿಕ್ಕೆ ಆಗ್ತಾ ಇಲ್ಲ, ನನ್ನ ಹೆಂಡತಿ ಎದುರು ತಲೆ ಎತ್ಕೊಂಡು ಓಡಾಡ್ಲಿಕ್ಕಾಗದೆ ಇರುವಂಥ ಪರಿಸ್ಥಿತಿ ಬಂದಾಗ ನಾನು ಇಲ್ಲ, ನನ್ನ ಬದುಕೇ ಮುಗಿಸಿಬಿಡ್ಬೇಕು ಅಂತ ನಾವು ಹೊರಟೆ.
ಹಾಂ ಹ್ಮ್ ಹ್ಮ್
ನನ್ನ ಬದುಕಿ ಪ್ರಯೋಜನ ಇಲ್ಲ ಇನ್ನು, ನಾ ಯಾರು ಯಾರಿಗೋಸ್ಕರ ಬದುಕಬೇಕು?
ಹ್ಮ್
ನಮ್ಮದು ಲವ್ ಮ್ಯಾರೇಜ್, ನನಗಿದ್ದದೇ ಹೆಂಡತಿ ಮಕ್ಕಳು, ಅಲ್ಲಿಗೂ ಹೋಗೋಕ್ಕಾಗ್ತಾ ಇಲ್ಲ ಅಂದಮೇಲೆ ನಾನು ಯಾಕೆ ಬದುಕಬೇಕು ಅಂತ ಅಂದುಕೊಂಡೆ. ಸಾಯೋದು ಅಂತೇಳಿ ಡಿಸೈಡ್ ಮಾಡಿದೆ ಸರ್.
ಓಕೆ.
ಆ ನಂತರ ಆ ಹುಡುಗಿಯ ಒಂದಷ್ಟು ಫ್ರೆಂಡ್ಸ್ ಇದ್ದು ನಂಬರ್ ಇತ್ತು ನನ್ನ ಹತ್ರ, ನನ್ನ ಮೇಲೆ ಕೇಸ್ ಮಾಡಿದ ಆ ಹುಡುಗಿದ್ದು. ಅವರಿಗೆ ನಾನು ಫೋನ್ ಮಾಡಿದೆ, ಆ ಹುಡುಗಿ ಎಲ್ಲಿದ್ದಾಳೆ, ಯಾಕಂದ್ರೆ ಅವಳೇನು ಬೇಕು ಅಂತ ಕಂಪ್ಲೇಂಟ್ ಮಾಡಿರ್ಲಿಕ್ಕಿಲ್ಲ ಅಂತೇಳಿ. ಆ ಹುಡುಗಿ ನೋಡಿ ಸ್ಟೇಷನಲ್ಲಿ ಬಂದು ಎರಡು ದಿವಸದ ನಂತರ ನನಗೆ ಹೇಳಿದ್ಲು, ಅಪ್ಪ ಅಮ್ಮನ ಒತ್ತಾಯದಿಂದ ನಾನು ಈ ಥರ ಮಾಡಿದ್ದು ಅಂತ ಅಲ್ಲಿ ಸ್ಟೇಷನಲ್ಲಿ ಡಬ್ಲ್ಯೂ ಪಿ ಸಿ ಹತ್ರ ಹೇಳಿದ್ರಂತೆ. ಡಬ್ಲ್ಯೂ ಪಿ ಸಿ ಬಂದು ಸ್ಟೇಷನಲ್ಲಿ ಎಲ್ಲರ ಹತ್ರ ಹೇಳಿದ್ರು, ನೋಡಿ ಅವನಾಗೆ ಮಾಡಿರ್ಲಿಲ್ಲ ಅಂತೆ, ಇದು ಹೀಗೀಗೆ ಆದದಂತೆ, ಅವರ ಅಪ್ಪ ಅಮ್ಮ ಒತ್ತಾಯ ಮಾಡಿದ್ದಕ್ಕೆ ಮಾಡಿದೆ. ನಾನು ಆ ಹುಡುಗಿ ಹತ್ರ ಕರ್ಕೊಂಬಂದ್ರು ನನ್ನ ಹತ್ರ. ನಾನು ಕೇಳಿದೆ, ನಾನು ಯಾವಾಗ ನಿನ್ನ ರೇಪ್ ಮಾಡಿದೆ? ನನ್ನ ಗಳಗಳ ಅತ್ತೆ, ಯಾವಾಗ ನಾನು ಏನು ಮಾಡಲಿ, ಅಪ್ಪ ಅಮ್ಮ ನೀವು ಜೈಲಿಗೆ ಹೋಗೋದು ಶತಸಿದ್ಧ ಅಂತೆ, ಅಪ್ಪ ಅಮ್ಮ ನನಗೆ ಇದು ಜೀವ ತಗೊಳ್ತೇನೆ, ಸೂಸೈಡ್ ಮಾಡ್ಕೊಳ್ತೇನೆ ಅಂತ ಹೆದರಿಸುವಾಗ ನಾನು ಏನು ಮಾಡಲಿ ಅಂತ ಕೇಳಿದ್ರು. ನಾನು ಕೇಳಿದೆ, ನನ್ನನ್ನು ಜೈಲಿಗೆ ಕಳಿಸಿರೋದು ನೀನೇ ಅಲ್ವಾ, ಬೇರೆ ಯಾರು ಅಲ್ಲ ಅಲ್ವಾ? ನೀನು ಇರೋ ಸತ್ಯ ಈಗೇನು ನನ್ನ ಹತ್ರ ಹೇಳಿದೆ ಅದನ್ನು ಹೋಗಿ ಅಲ್ಲಿ ಎಸ್ ಐ ಅವ್ರ ಹತ್ರ ಹೇಳು, ಅವ್ರಿಗೆ ಹೇಳುವಾಗ ಅವ್ರಿಗೆ ಅರ್ಥ ಆಗ್ತದೆ. ಅಷ್ಟೊತ್ತಕ್ಕೂ ಒಂದಷ್ಟು ಜನ ದಲಿತ ಸಂಘಟನೆ ಹುಡುಗರೆಲ್ಲ ಅಲ್ಲಿ ಓಡಾಡ್ತಿದ್ರು. ಇವಳು ಅವರನ್ನ ನೋಡಿ ಹೇಳ್ತಾಳೆ, ನನಗಿಲ್ಲಿ ಸ್ವತಂತ್ರವಾಗಿ ಮಾತಾಡೋ ಧೈರ್ಯ ಇಲ್ಲ, ನನ್ನ ಪರವಾಗಿ ನಿಂತು ಮಾತಾಡೋರು ಯಾರೂ ಇಲ್ಲ ಅಂತ. ಸರ್, ಮರುದಿನ ನಾನು ನನ್ನ ಲಾಯರ್ನ ಕರೆಸಿದೆ ಪೊಲೀಸ್ ಅವರಿಗೆ ಹೇಳಿ. ಲಾಯರ್ ಬಂದಾಗ ಈ ದಲಿತ ಸಂಘಟನೆ ಹುಡುಗರು ಅವಳ ಹತ್ರ ಹೋಗಿ ಮಾತಾಡ್ಲಿಕ್ಕೆ ಲಾಯರ್ನ ಬಿಡಲಿಲ್ಲ ಅಂತೆ. ಅದ್ರಲ್ಲಿ ಒಬ್ಬ ಹೇಳ್ತಾನೆ ಅಂತ ಹೇಳಿದ್ರೆ, ನೀನು ರಾಜೇಶ್ ಪರವಾಗಿ ಮಾತಾಡ್ಲಿಕ್ಕೆ ಬಂದದ, ಅವನ ಪರವಾಗಿ ಏನಾದ್ರು ಮಾತಾಡ್ಲಿಕ್ಕೆ ಬಂದರೆ ಮತ್ತೆ ಅವಳ ಹತ್ರ ಹತ್ತು ಕೇಸ್ ಹಾಕಿಸ್ತೇನೆ ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್
ಲಾಯರ್ ಬಂದು ಹೇಳಿದ್ರು, ಇಲ್ಲ ರಾಜೇಶ್ ನೀವು ಕೋರ್ಟಲ್ಲೇ ನೋಡ್ಕೊಳ್ಳಿ, ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮತ್ತೆ ದಲಿತರು ಬೇರೆ, ನಾವೇನು ಇನ್ನು ಜಾಸ್ತಿ ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂತ ಅಂದ್ರು ಸರ್. ಸೊ ಆ ಥರ ಮಾಡಬಾರದ ತಪ್ಪಿಗೆ ನಲವತ್ತು ಮೂರು ದಿವಸ ಒಳಗಡೆ ಹೋಗಿ ಕೂತ್ಕೊಂಡೆ. ಅಲ್ಲಿಂದ ಹೊರಗೆ ಬಂದು ಬದುಕು ಅವಮಾನ ಆಗಿ ಕೊನೆಗೆ ನಾನು ಅವಳ ಫ್ರೆಂಡ್ಸನ್ನ ಕಾಂಟ್ಯಾಕ್ಟ್ ಮಾಡಿದೆ, ಅವಳು ಎಲ್ಲಿದ್ದಾಳೆ ಏನು, ಈಗಾದ್ರೂ ಪಶ್ಚಾತ್ತಾಪ ಆಗಿರ್ಬೋದಲ್ವ ಅವಳಿಗೆ, ನಾನು ಒಳಗೋದ ನಂತರ ಗೊತ್ತಿರ್ತದೆ ಸರ್, ಇಪ್ಪತ್ತೆರಡು ವರ್ಷ ಇಪ್ಪತ್ತೊಂದು ವರ್ಷ ಅವಳಿಗೆ, ಹುಡುಗಿಗೆ ಏಜು, ಏನು ಚಿಕ್ಕ ಮಗು ಅಲ್ಲ. ಈಗ ಒಂದು ದಿನ ಎಲ್ಲರೂ ಸೇರಿ ಬಲವಂತವಾಗಿ ಕಂಪ್ಲೇಂಟ್ ಕೊಡಿಸಿದ್ರು ಒಂದು ತಿಂಗಳ ನಂತರ ಅವಳಿಗೆ ಸ್ವತಂತ್ರತೆ ಇರ್ತದಲ್ವಾ.
ಮೆಡಿಕಲ್ ಟೆಸ್ಟ್ ಏನು ಮಾಡಲಿಲ್ವಾ?
ಮೆಡಿಕಲ್ ಟೆಸ್ಟ್ ಎಲ್ಲ ಮಾಡಿದ್ದಾರೆ ಸರ್. ಈಗ ಕೇಸ್ ನಡೀತಾ ಉಂಟು, ಅದು ಮೆಡಿಕಲ್ ಟೆಸ್ಟ್ ಅಲ್ಲಿ ಈಗ ನಾನು ಒಂದೆರಡು ತಿಂಗಳಲ್ಲಿ ಕೇಸ್ ಮುಗಿದು ಹೋಗ್ತದೆ, ನಾನೇ ಸ್ವತಃ ನನ್ನ ಪೇಜಲ್ಲೇ ಲೈವ್ ಬರ್ತೇನೆ ಅದರ ಬಗ್ಗೆ.
ಹಾಂ, ಓಕೆ. ಅಲ್ಲ, ಮೆಡಿಕಲ್ ಟೆಸ್ಟಲ್ಲಿ ಏನು ಬಂತು? ಎಲ್ಲ ನೆಗೆ ನೆಗೆಟಿವ್ ಬಂತಾ?
ಇಲ್ಲ, ಈಗ ನಾನು ಮೆಡಿಕಲ್ ಟೆಸ್ಟ್ ಮೊನ್ನೆ ಡಾಕ್ಟರ್ ಬಂದಿದ್ರು, ಈಗ ವಿಚಾರಣೆ ನಡೀತಾ ಉಂಟು.
ಅವಳ ಮೇ ಅವಳ ಮೇಲೆ ರೇಪ್ ಆಗಿರೋದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ಮೆಡಿಕಲಲ್ಲಿ ಯಾವುದರಲ್ಲೂ ಪ್ರೂವ್ ಆಗಿಲ್ಲ ಸರ್.
ಹ್ಞೂ.
ಅದನ್ನು ಓಪನ್ ಆಗಿ ಹೇಳಿದ್ದಾರೆ, ಆ ಗೊತ್ತಾಯ್ತು.
ಸುಮ್ಮನೆ ಹಾಕಿದ್ದು ಅಂತ ಗೊತ್ತಾಗುತ್ತೆ.
ಆಮೇಲೆ ಮತ್ತೆ ಇನ್ನೊಂದು ತುಂಬಾ ನನಗೆ ಬೇಜಾರಾಗಿದೆ ಏನು ಅಂತ ಹೇಳಿದ್ರೆ, ಆ ಹುಡುಗಿ ಚಾರ್ಜ್ ಶೀಟ್ ಹಾಕಿದ್ದು ನನ್ನ ಮೇಲೆ ಒಂಬತ್ತು ತಿಂಗಳ ನಂತರ, ಡಿಸೆಂಬರಲ್ಲಿ ಎರಡ್ ಸಾವಿರದ ಹದಿನೆಂಟು.
ಹಾಂ
ಚಾರ್ಜ್ ಶೀಟಲ್ಲಿರುವ ಕತೆ ನೋಡಿ ನಾನೇ ಶಾಕ್ ಆಗೋದೆ.
ಹಾಂ ಹಾಂ.
ಈ ಚಾರ್ಜ್ ಶೀಟಲ್ಲಿ ಕಂಪ್ಲೀಟ್ ಬೇರೆನೆ, ಹುಡುಗಿದು ಹೇಳಿಕೆ ಎಫ್ ಐ ಆರ್ ಅಲ್ಲಿ ಒಂದು, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಲ್ಲಿ ಬೇರೊಂದು.
ಹ್ಞೂ ಹಾಂ
ನಾನು ಎಫ್ ಐ ಆರ್ ಹಾಗೆ ಕೊಟ್ಟಿದ್ದೆ, ಅದರ ನಂತರ ಈಗ ಅದರಿಂದ ಈ ಹೇಳಿಕೆ ಕೊಡ್ತಾ ಇದ್ದೇನೆ ಅಂತ. ಚಾರ್ಜ್ ಶೀಟಲ್ಲಿ ಬೇರೆನೆ, ನಾನು ಈ ಮೊದಲು ಆ ಥರ ಹೇಳಿಕೆ ಕೊಟ್ಟಿದ್ದೆ, ಈಗ ಈ ಥರ ಹೇಳಿಕೆ ಕೊಡ್ತೆ, ಇದು ನಿಜ ಅಂತ. ಮೂರು ಮೂರು ಇದರಲ್ಲಿ ಮೂರು ಮೂರು ಥರ ಸ್ಟೇಟ್ಮೆಂಟು. ಎಫ್ ಐ ಆರ್ ಅಲ್ಲಿ ನನ್ನ ಮನೆಗೆ ನನ್ನ ಅಮ್ಮ ಇದ್ದಾರೆ ಅಂತೇಳಿ ನಾನು ಕರ್ಕೊಂಡು ಹೋದದಂತೆ ನನ್ನ ಮನೆಗೆ ಒಂದಿನ ರಾತ್ರಿ ಪ್ರೋಗ್ರಾಮ್ ಮುಗಿಸಿ. ಹಾಗೆ ಹೋದಾಗ ಅದೊಂದು ರಬ್ಬರ್ ತೋಟದೊಳಗಿರೋ ಒಂದು ಶೆಡ್ ಅಂತೆ.
ಹ್ಞೂ
ನಾನು ನನ್ನ ಹೆಂಡತಿ ಮಕ್ಕಳು ವಾಸ ಮಾಡೋ ಮನೆ ಅದು, ರಬ್ಬರ್ ತೋಟದೊಳಗಿರೋದು.
ಹಾಂ ಹಾಂ.
ಒಂದು ಶೆಡ್ಡಿಗೆ ಕರ್ಕೊಂಡೋಗಿ ನನ್ನನ್ನು ಬಲವಂತವಾಗಿ ಅತ್ಯಾಚಾರ ಮಾಡಿದಂತೆ. ಅತ್ಯಾಚಾರ ಮಾಡಿದ ನಂತರ ಅವಳು ಎಲ್ಲ ಹೋಯ್ತಲ್ಲ, ನನ್ನ ಜೀವನನೇ ಹೋಯ್ತಲ್ಲ ಅಂತೇಳಿ ನಾನು ಕೂಗಿದೆ. ನಾನು ಸಮಾಧಾನ ಪಡಿಸಿದೆ ಅಂತೆ, ನಿನ್ನನ್ನು ನಾನು ಮದುವೆ ಆಗ್ತೇನೆ, ನಿನ್ನನ್ನು ನಾನು ತುಂಬಾ ಪ್ರೀತಿಸ್ತೇನೆ ಅಂತೇಳಿ. ಆ ದಿಗ್ಭ್ರಮೆಯಿಂದ ಹೊರಗೆ ಬರ್ಲಿಕ್ಕಾಗದೆ ಆ ಬಟ್ಟೆಗಳನ್ನೆಲ್ಲ ಕೊಂಡೋಗಿ ಸುಟ್ಟಾಕಿದ್ಲಂತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಕ್ರಿಮಿನಲ್ ಮೈಂಡ್ ನೋಡಿ, ಆಯ್ತಾ? ಬಟ್ಟೆ ಎಲ್ಲ ಸುಟ್ಟಾಕಿದ್ಲಂತೆ. ಆ ನಂತರ ನಾನು ನಿರಂತರ ಅತ್ಯಾಚಾರ ಮಾಡಿದೆ ಸರ್. ನಾನು ನನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು ಒಂದು ದಿನ ಕೂತವಲ್ಲ. ನಿಮ್ಗೆ ಗೊತ್ತು, ರಬ್ಬರ್ ನಿಮ್ಗೆ ಗೊತ್ತಿದೆ ಗೊತ್ತಿಲ್ಲ, ನೀವು ಈ ಕಡೆ ಕುಂದಾಪುರದವರ ಗೊತ್ತು, ರಬ್ಬರ್ ತೋಟದಲ್ಲಿ ಟ್ಯಾಪಿಂಗ್ ಮಾಡೋರಿಗೆ ಒಂದು ಮನೆ ಕೊಡ್ತಾರೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಆ ಮನೆಯಲ್ಲಿ ನಾನು ನನ್ನ ಹೆಂಡತಿ ಮಕ್ಕಳು ಒಟ್ಟಿಗೆ ವಾಸ ಮಾಡೋದು. ಪ್ರತಿದಿನ ಪ್ರೋಗ್ರಾಮ್ ಇದ್ರೂ ಹೋಗಿ ಮುಗಿಸಿ ಬಂದು ರಾತ್ರಿ ನಾವು ಮೂರು ಗಂಟೆ ರಬ್ಬರ್ ತೋಟಕ್ಕೆ ಹೋಗಬೇಕು, ಬೆಳಿಗ್ಗೆ ಹತ್ತು ಗಂಟೆ ತನಕ ಅದು ಕೆಲಸ ಇರ್ತದೆ, ಮತ್ತೆ ಹಗಲು ಪ್ರೋಗ್ರಾಮ್ ಈ ಥರ ಇದ್ದದ್ದು. ಒಂದು ವರ್ಷ ನಾನು ಇವಳನ್ನು ಅದೇ ಶೆಡ್ ಒಳಗೆ ಅತ್ಯಾಚಾರ ಮಾಡಿದ್ದು ಅಂತ ಹೇಳುವಾಗ ಇಡೀ ಊರಿಗೆ ಊರೇ ಗೊತ್ತು ಸರ್, ಮಡಂತ್ಯಾರಲ್ಲಿ ಆ ಹುಡುಗಿ ನಮ್ಮ ಮನೆಯಲ್ಲಿ ಇದ್ದದ್ದು. ನಮ್ಮ ರೂಮ್ ಓನರ್ ರೂಮ್ ಓನರ್ ಮೊನ್ನೆ ಬಂದು ಸಾಕ್ಷಿ ನೋಡಿದು ಹೋಗಿದ್ದಾರೆ. ನಮ್ಮ ಮನೆಯಲ್ಲಿ ಒಂದು ವರ್ಷ ಅವರ ಹೆಂಡತಿ ಮಕ್ಕಳು ಎಲ್ಲ ಒಟ್ಟಿಗೆ ಇದ್ದದನ್ನ ನಾನು ಕಣ್ಣಾರೆ ನೋಡಿದ್ದೇನೆ.
ಹ್ಞೂ
ಅದು ಹೇಗೆ ರೇಪ್ ಆಗ್ತದೆ ಅಂತ ಅವರು ನ್ಯಾಯಾಧೀಶರ ಹತ್ರನೇ ಕೇಳಿದ್ರು.
ಹ್ಞೂ ಹ್ಞೂ.
ಅದಿರಲಿ. ಆಮೇಲೆ ನಾನು ಅವರ ಫ್ರೆಂಡ್ಸಿಗೆ ಫೋನ್ ಮಾಡಿ ಕೇಳುವಾಗ ಇವಳು ಬದಲಾಗಿರ್ಬೋದು ಅಂತ ಅಂದ್ಕೊಂಡೆ ನಾನು, ಒಂದು ಸಾರಿ ಕೇಳ್ಬೋದು, ಸರಿ ಮಾಡೋಣ.
ಹಾಂ
ಅವರು ಫ್ರೆಂಡ್ಸ್ ಹೇಳ್ತಿದ್ದಾರೆ, ನೀವು ಮತ್ತೆ ಅವಳನ್ನು ಆ ಥರ ಮಾಡಿದ್ದು ಸರಿಯಾ?
ಹಾಂ ಹಾಂ.
ಆ ಆ ಹುಡುಗಿ ಫ್ರೆಂಡ್ಸ್ ಒಂದಿಬ್ಬರು ನನ್ನ ಹತ್ರ ಕೇಳಿದ್ರು. ನಾನು ಸಾಯಲಿಕ್ಕೆ ಹೊರಟವನು, ನಾನು ಈ ಅಪವಾದ ಇಟ್ಕೊಂಡು ಸತ್ತರೆ ನನ್ನ ಹೆಂಡತಿ ಮಕ್ಕಳು ನಾಳೆ ಹೇಗೆ ಬದುಕಬೇಕು? ಆ ಅವನ ಅಪ್ಪ ಯಾರನ್ನ ರೇಪ್ ಮಾಡಿ ಸತ್ತ ಅಂತೆ, ಶಾಶ್ವತ ಉಳಿತಲ್ಲ ಸರ್ ಮಾಡದ ಒಂದು ಇದಕ್ಕೆ. ಅದಕ್ಕೆ ನಾನು ಬದುಕಿ ತೋರಿಸಬೇಕು, ನನ್ನ ಮೇಲಿರುವಂಥ ಈ ಅಪವಾದವನ್ನು ತೊಡೆದಾಕಿ, ಇವತ್ತಲ್ಲ ನಾಳೆ ಅದನ್ನು ತೊಡೆದಾಕಿದ ನಂತರನೇ ನಾನು ಮತ್ತೆ ಸತ್ರು ಪರವಾಗಿಲ್ಲ ಅಂತ ಹೇಳಿ ಎರಡು ಜೊತೆ ಬಟ್ಟೆ ಹಿಡ್ಕೊಂಡು ನಾನು ಊರು ಬಿಟ್ಟು ಬಂದವನು ಸರ್ ಮಂಗಳೂರಿಗೆ. ಇಲ್ಲಿಂದ ನಲವತ್ತು ಕಿಲೋಮೀಟರ್ ದೂರ ಮಡಂತ್ಯಾರು ಇರೋದು.
ಓಕೆ.
ಬೆಂಗಳೂರಿಗೆ ಹೋಗ್ಬಿಡೋಣ ಅಂತಿತ್ತು ನನಗೆ, ಅಂದರೆ ಅಲ್ಲೆಲ್ಲಾರು ಹೋಗಿ ಬದುಕು.
ಹ್ಞೂ ಹ್ಞೂ
ಮತ್ತೆ ನನಗೆ ಸಿನಿಮಾ ರಂಗಕ್ಕೆ ಸೇರಬೇಕು, ಒಂದು ಸಿಂಗರ್ ಆಗಬೇಕು, ಇನ್ನೇನಾಗಬೇಕು ತುಂಬ ಕನಸಿತ್ತು. ಬೆಂಗಳೂರಿಗೆ ಹೋಗಿ ಹೊಸ ಬದುಕು ಕಟ್ಕೊಳ್ಳೋಣ ಅಂತ ಒಂದು ಆಸೆಯಲ್ಲಿ ಬೆಂಗಳೂರು ಕಡೆ ಮುಖ ಮಾಡಿದವನು. ಮತ್ತೆ ನಾನು ಯೋಚನೆ ಮಾಡಿದೆ, ಬೆಂಗಳೂರಿಂದ ಒಂದ್ಸಲ ಬಂದು ನನ್ನ ಹೆಂಡತಿ ಮಕ್ಕಳನ್ನು ನೋಡಬೇಕಾದ್ರೆ ತುಂಬ ಕಷ್ಟ, ಅದಕ್ಕೆ ನಾನು ಮಂಗಳೂರಿಗೆ ಶಿಫ್ಟ್ ಆಗಿದ್ದೆ ಸರ್. ಸೊ ಅದೊಂದು ಕೇಸು
ಹ್ಞೂ ಹ್ಞೂ ಹ್ಞೂ. ಬಟ್ ನಿಮ್ಮನ್ನು ತುಂಬ ಕುಗ್ಗಿಸ್ತಲ್ಲ ಇದು?
ಸರ್. ಏಳು ವರ್ಷ ಕಳೀತಾ ಕೇಸಾಗಿ ನನ್ನ ಪ್ರತಿ ಅದು ಅದು ಆ ಕೇಸ್ ಆಗಿರೋದು ನಮ್ಮ ಊರಲ್ಲಿ ಎಲ್ರಿಗೂ ಗೊತ್ತಿದೆ.
ಹಾಂ.
ನಮ್ಮ ಊರಲ್ಲಿ ಮತ್ತು ಇಡೀ ದಕ್ಷಿಣ ಕನ್ನಡದಲ್ಲಿ ನಮ್ಮ ಮ್ಯೂಸಿಕ್ ಫೀಲ್ಡಲ್ಲಿ ಇರೋರಿಗೆ ಎಲ್ಲರಿಗೂ ಗೊತ್ತಿದೆ.
ಅಂದ್ರೆ ನಿಮ್ಗೆಲ್ಲ ಸ್ಟಾಪ್ ಆಗೋಯ್ತಾ ಮ್ಯೂಸಿಕ್? ಹಾಡೋದು ಗೀಡೋದು ಆರ್ಕೆಸ್ಟ್ರಾ ಎಲ್ಲ ಸ್ಟಾಪ್ ಆಯ್ತು
ಎಲ್ಲ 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 ಸ್ಟಾಪ್ ಸರ್, ಸರ್ ಎಲ್ಲ ಸ್ಟಾಪ್ ಆಯಿತು. ಮ್ಯೂಸಿಕ್ ಫೀಲ್ಡಲ್ಲಿ ನನ್ನ ನಂಬರ್ನ ಎಲ್ಲರೂ ಬ್ಲಾಕೇ ಮಾಡಿಬಿಟ್ರು, ಅವ ರೇಪಿಸ್ಟ್, ಗೊತ್ತಾಯ್ತಾ?
ಹಾಂ
ಯಾರಿಗೂ ಸತ್ಯ ಬೇಕಾಗಿರ್ಲಿಲ್ಲ.
ಹಾಂ
ಒಂದು ಕೆಲವಷ್ಟು ಬೆರಳೆಣಿಕೆಯ ಜನ ಇವತ್ತು ನಮ್ಮ ಜೊತೆ ಸಫಾನ್ ಇದ್ದಾರೆ, ಅವ್ರು ಅವತ್ತಿಂದ ಇವತ್ತಿನ ತನಕ ಕೆಲವೊಂದಷ್ಟು ಬೆರಳೆಣಿಕೆಯಷ್ಟು ಜನ ಮಾತ್ರ ಅವತ್ತಿಗೂ ಇಲ್ಲ ಅರವಿಂದ್ ಆ ಥರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಏನೋ ಆಗೋಯ್ತು ಅವ್ರ ಲೈಫಲ್ಲಿ, ಏನೋ ಆಗೋಯ್ತು, ಇಲ್ಲ ನೋಡೋಣ ಕಾಯೋಣ ಅಂತೇಳಿ ಅವತ್ತಿದ್ದವರು ಇವತ್ತು ಇದ್ದಾರೆ. ಆದರೆ ತುಂಬಾ ಜನಕ್ಕೆ ವಾಸ್ತವಕ್ಕಿಂತ ಈ ಥರದ್ದು ಕಟ್ಟುಕತೆಗಳನ್ನೇ ನಂಬುವವರು ಎಲ್ಲ ಬ್ಲಾಕ್ ಮಾಡಿದ್ರು. ಅವರ ಮೇಲೆ ನಾನು ಒಂದು ಹಠ ತೆಕ್ಕೊಂಡು ಇವತ್ತು ಫೇಸ್ಬುಕ್ ಲೈವ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟನ್ನೇ ತಂದು ಇವತ್ತು ಸಾವಿರಾರು ಜನ ಸಿಂಗರ್ಸ್ ಇದೊಂದು ಹೊಸ ಕಾನ್ಸೆಪ್ಟೇ ತಂದಿದ್ರು. ಆ ಮುಖ್ಯವಾಹಿನಿ ಸಂಗೀತದ್ದೇನಿತ್ತು ಅದರಿಂದ ಹೊರಗೆ ಬಂದು ಈ ಒಂದು ಏಳು ವರ್ಷದಲ್ಲಿ ಈ ಒಂದು ಕೇಸಿದ್ದ ವಿಚಾರ ಇಟ್ಟುಕೊಂಡು ನಮ್ಮನ್ನ ಕುಗ್ಗಿಸ್ಲಿಕ್ಕೆ ಎಷ್ಟೆಲ್ಲ, ಈಗ ಮೊನ್ನೆ ಆ ಹೆಣ್ಣು ಮಗಳು ಅಲ್ಲಿ ಕೂತ್ಕೊಂಡು ಅವ್ಯಾಚಕ್ಕೆ ಬೈದ್ಲಲ್ಲ, ಅದೊಂದು ಪಾರ್ಟ್ ಅಷ್ಟೇ.
ಹ್ಞೂ ಹಾಂ ಹಾಂ
ಅಂಥದ್ದನ್ನ ಎಷ್ಟೋ ನಾನು ಏಳು ವರ್ಷದಲ್ಲಿ ಹೊರಗಡೆ ಹೇಳಲಿಕ್ಕಾಗದೆ ಅನುಭವಿಸಿದ್ದು ತುಂಬಾ ಇದೆ, ತುಂಬಾ ಇದೆ.
ಹ್ಞೂ ಹ್ಞೂ
ಆ ಒಂದು ಕೇಸ್ ಇತ್ತು, ನಾನು ಹೋದಲ್ಲೆಲ್ಲ ಅವ್ರಿಗೆ ಫೋನ್ ಮಾಡಿ ಹೇಳೋದು. ಈಗ ನೀವು ನನ್ನ ಜೊತೆಗೆ ಒಂದು ಸೆಲ್ಫಿ ತೆಗೆದು ನಿಮ್ಮ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮ್ಮನ್ನು ಹೇಗಾದ್ರೂ ಮಾಡಿ ಕಾಂಟ್ಯಾಕ್ಟ್ ಮಾಡೋದು.
ಹಾಂ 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 ಹಾಂ
ನೀವು ಯಾಕಲ್ಲಿ ಹೋದ್ರಿ ಅರವಿಂದ್ ವಿವೇಕ್ ಹತ್ರ, ಅವ ದೊಡ್ಡ ರೇಪಿಸ್ಟು, ಅವನ ಮೇಲೆ ಕೇಸ್ ಇತ್ತು, ಈ ಥರ.
ಹಾಂ ಹಾಂ
ಮತ್ತೆ ನೀವು ನನ್ನ ತುಂಬಾ ಜನ ನನ್ನ ಬ್ಲಾಕ್ ಮಾಡೋದು, ಹಾ ಬ್ಲಾಕ್ ಮಾಡಿ ಮತ್ತೆ ನೀವು ಅಪಪ್ರಚಾರ ಮಾಡ್ತೀರಿ, ಅವನ ಹಾಗೆ ಅಂತೆ ಈಗಂತೆ ಅಂತ, ಈ ಅಂತೆ ಕಂತೆಗಳು ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಏನು ಒಂದು ಕೊನೆಯ ಹಂತ ಬಂದಿದೆ ಸರ್. ನಾನು ಎದೆ ಒಂದು ಒಂದು ಸ್ವಲ್ಪ ಟೈಮ್ ಹೋಗಲಿ, ಒಂದೆರಡು ತಿಂಗಳಲ್ಲಿ ನನ್ನ ಕೇಸು ಮುಗಿದೋಗ್ತದೆ.
ಹಾಂ
ಅವತ್ತು ನನಗೆ ಟೀಕೆ ಮಾಡಿದವರಿಗೆ ಫೇಸ್ಬುಕ್ಕಲ್ಲಿ ಫೇಕ್ ಅಕೌಂಟ್ ಮಾಡಿಕೊಂಡು ಬಂದು ನನ್ನನ್ನು ತುಂಬ ಮಾನಸಿಕವಾಗಿ ಕುಗ್ಗಿಸಿದವರು ತುಂಬ ಇದ್ದಾರೆ. ಎಲ್ಲವನ್ನ
ನೀವು ಹೆಂಗೆ ಮತ್ತೆ ಫ್ಯಾಮಿಲಿನೆಲ್ಲ ಹೆಂಗೆ ಸಮಾಧಾನ ಮಾಡಿದ್ರಿ? ಈಗ ಫ್ಯಾಮಿಲಿಯವರಿಗೂ ಒಂಥರ ಡಿಸ್ಟರ್ಬ್ ಆಗಿರ್ಬೋದು ಆ ಆ ಸ್ಥಿತಿಗತಿಯನ್ನು ನೋಡಿ.
ಸರ್ ಏನ್ ಗೊತ್ತಾ, ನಮಗೆ ಸಮಸ್ಯೆಗಳು ಬಂದಾಗ ನಾವು ಫೇಸ್ ಮಾಡೋದನ್ನ ಕಲಿಯೋದು ಸರ್.
ಹ್ಞೂ
ನೋಡಿ, ಎರಡು ಆಪ್ಷನ್ ಇರೋದು. ಒಂದು ದೊಡ್ಡ ಈಗ ನಿಮ್ಮ ಬದುಕೊಂದು ದಿ ಎಂಡ್ಗೆ ಬಂದು ನಿಂತಾಗ ಎರಡು ಆಪ್ಷನ್ ಪ್ರತಿಯೊಬ್ಬನಿಗೂ ದೇವರು ಕೊಡ್ತಾನೆ. ಒಂದು, ನೀನು ಸಾಯ್ಬೇಕು, ಇಲ್ಲ ನೀನು ಬದುಕಬೇಕು. ಎರಡೇ ಆಪ್ಷನ್ ಇರೋದು ಪ್ರತಿಯೊಬ್ಬ ಮನುಷ್ಯನ ಮುಂದೆ ಇರ್ತದೆ.
ಹ್ಞೂ ಹೌದು.
ಸಾಯ್ಬೇಕು ಅಂತ ಹೊರಟವನು ಹೋರಾಟಗಳನ್ನು ಸ್ವೀಕರಿಸುವುದಿಲ್ಲ.
ಹ್ಞೂ
ಅವನ ಬದುಕಲ್ಲಿಗೆ the dead end, ಅವ ಸೂಸೈಡ್ ಮಾಡ್ಕೊಂಡು ಮುಗೀತಲ್ಲಿಗೆ, ಅವನ ಲೈಫ್ ಮುಗೀತು.
ಹೌದು.
ಆದರೆ ಬದುಕನ್ನು ಆಯ್ಕೆ ಮಾಡಿಕೊಂಡವನು ಎಲ್ಲದಕ್ಕೂ ಸಿದ್ಧ ಆಗಿರ್ಬೇಕು ಸರ್.
ಹ್ಞೂ ಹ್ಞೂ
ಬದುಕನ್ನು ಆಯ್ಕೆ ಮಾಡಿಕೊಂಡವನಿಗೆ ಪ್ರಾಮಾಣಿಕರು ಮಾತ್ರ ಸರ್ ಬದುಕನ್ನು ಆಯ್ಕೆ ಮಾಡ್ಕೊಳ್ತಾರೆ.
ಹಾಂ.
ಯಾಕಂದ್ರೆ ಈಗ ನನ್ನ ಮೇಲೆ ನಾನು ಮಾಡಿ ಅಪವಾದ ಬಂದಿದ್ರೆ ಇನ್ನೊಬ್ಬರ ಎದುರು ನನ್ನ ಮುಖ ಹೆಂಗ್ ತೋರಿಸ್ಲಿ ಅಂತ ಒಂದು.
ಅಲ್ಲ, ಮನೆಯಲ್ಲೇ ಈಗ ಹೆಂಡತಿ ಆದರೂ ಆ ವಿಚಾರವನ್ನ ಕೇಳ್ತಿದ್ರಲ್ಲ. ಹೌದು.
ಹೌದು, ಹೆಂಡತಿ ಮಕ್ಕಳು ಎಲ್ಲ, ಈಗ ಹೆಂಡತಿ ಗೊತ್ತಲ್ಲ ನಾನು ಆ ಥರ ಏನು ಮಾಡಿಲ್ಲ ಅಂತ ಹೇಳಿ ಗೊತ್ತು.
ಹಾಂ ಹೌದು ಹೌದು. ಹಾಂ ಹಾಂ
ಮತ್ತೆ ನಮ್ದು ಲವ್ ಮ್ಯಾರೇಜು ಸರ್.
ಹಾಂ
ಹಾಗಿರುವಾಗ ನಾವು ಬದುಕಬೇಕು ಅಂತ ಬದುಕನ್ನ ಸ್ವೀಕರಿಸಿದೆವು. ನಾನು ಹೆಂಡತಿಯಲ್ಲಿ ಹೇಳಿ ನಾನು ಊರು ಬಿಟ್ಟು ಬಂದಿದ್ದು.
ಹ್ಞೂ ಹ್ಞೂ ಹಾಂ
ನನ್ನ ಪುಟ್ಟ ಮಕ್ ಒಂದಿನ ಬಿಟ್ಟಿದ್ದವನಲ್ಲ ನಾನು. ಬಿಟ್ಟು ನನ್ನ ಬ ನನ್ನಿಂದಾಗಿ ನಿಮಗೆ ಕೆಟ್ಟ ಹೆಸರು ಬರೋದು ಬೇಡ, ನೀವು ಇಲ್ಲೇ ಇರಿ, ಸೇಫ್ ಆಗಿರಿ ಅಂತ ಒಂದು ಬಾಡಿಗೆ ಮನೆಯೆಲ್ಲ ಮಾಡಿಕೊಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಸೇರಿಸಿ ಒಂದೆರಡು ವರ್ಷ ನಾನು ಇದ್ದೇನೆ ಅನ್ನೋದನ್ನೇ ಮರ್ತು ಬಿಡು.
ಹ್ಞೂ
ಯಾಕಂದ್ರೆ ಒಂದು ರೂಪಾಯಿ ದುಡ್ಡು ಇಟ್ಕೊಳ್ಳದೆ ಮನೆಯಿಂದ ಬಂದವನು ಸರ್ ನಾನು.
ಹ್ಞೂ
ನಾಳಿನ ಬದುಕೇನು ಅಂತ ನನಗೆ ಗೊತ್ತಿರಲಿಲ್ಲ. ಹೆಂಡತಿ ಮಕ್ಕಳು ಖಂಡಿತ ನಾಳೆ ಜನರಿಗೆ ಸತ್ಯ ಗೊತ್ತಾಗುತ್ತೆ ಅಂದ್ರೆ ನನಗೆ ಇವತ್ತಿಗೂ ನನ್ನ ದೊಡ್ಡ ಶಕ್ತಿ ನನ್ನ ಹೆಂಡತಿ.
ಜೊತೆಗೆ ಮಕ್ಕಳು ಈಗ ದೊಡ್ಡವರಾದ್ರು ಅವರಿಗೆ ವಾಸ್ತವ ಅರ್ಥ ಆಗ್ತದೆ. ಆಗ ಮಕ್ಕಳಿಗೆ ಇದೇನು ಅಂತಾನೆ ಗೊತ್ತಾಗ್ತಿಲ್ಲ, ಅವರಿಗೆ ಚಿಕ್ಕ ಮೈಂಡು ಗೊತ್ತಾಗ್ತಾ ಇರಲಿಲ್ಲ. ಹೆಂಡತಿ ನನ್ನ ದೊಡ್ಡ ಶಕ್ತಿಯಾಗಿ ನಿಂತದ್ದು. ಅದರ ನಂತರ ಈ ತರ ಸಮಸ್ಯೆ ಬರುವಾಗೆಲ್ಲ ನಿಮ್ಗೆ ಏನು ಮರೆ ಮಾ ಅವನು ಇರ್ಲಿ, ಮಾತಾಡ್ಲಿ, ಅವರು ಮಾತಾಡ್ಲಿ, ನೀವು ಯಾಕೆ ಅದನ್ನು ಟೆನ್ಷನ್ ಮಾಡ್ಕೊಳ್ತೀರಿ? ನೂರು ಜನ ನಿಮ್ಮನ್ನ ನಿಮ್ಮ ಜೊತೆಗಿರುವಾಗ ಒಬ್ಬನು ಮಾತಾಡಿದ್ರ ಬಗ್ಗೆ ನೀವು ಯಾಕೆ ಟೆನ್ಷನ್ ಮಾಡ್ಕೊಳ್ಳೋದು ಅಂತ ಈ ತರ ನಂಗೆ ಧೈರ್ಯ ತುಂಬಿಸಿ ತುಂಬಿಸಿ ಈ ಗಳಿಗೆವರೆಗೂ ನನ್ನ ಹೆಂಡತಿಯೇ ಸರ್ ನನ್ನ ಜೊತೆಗಿರೋದು.
ಹೌದು. ಹಾಂ ಹಾಂ ಹಾಂ.